ಸವಾಲುಗಳು ನಮ್ಮನ್ನು ಕುಗ್ಗಿಸಬಾರದು, ಸವಾಲುಗಳನ್ನು ಎದುರಿಸುವ ಶಕ್ತಿಯನ್ನು ನಾವೇ ಹಿಗ್ಗಿಸಿಕೊಳ್ಳಬೇಕು ಅಂತ ಶ್ರೀ ವಾಲ್ಮೀಕಿಯವರು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಏನಂದರೆ ಅಂತಹ ಸವಾಲು ಸಮಸ್ಯೆ ಬರಲಿ, ಅವು ನಮ್ಮನ್ನು ಕುಗ್ಗಿಸ್ಬಾರ್ದು. ನಾವೇ ಅವನ್ನ ಕುಗ್ಗಿಸುವಷ್ಟು ಧೈರ್ಯ ಮತ್ತು ಒಂದು ಶಕ್ತಿಯನ್ನು ನಮ್ಮಲ್ಲಿ ನಾವು ಹಿಗ್ಗಿಸಿಕೊಳ್ಬೇಕು ಅನ್ನೋದು ಈ ಒಂದು ಸಾಲುಗಳ ಅರ್ಥವಾಗಿದೆ. ಇನ್ನೊಬ್ಬರ ಬದುಕನ್ನು ಇಣುಕಿ ನೋಡುವುದನ್ನು ಬಿಟ್ಟಾಗಲೇ ನಮ್ಮ ಬದುಕು ನಮಗೆ ಸುಂದರವಾಗಿ ಕಾಣುವುದು. ನಿಜ ಅಲ್ವಾ ಸ್ನೇಹಿತರೆ? ನಾವು ಯಾವತ್ತೂ ಬೇರೆಯವ್ರ ಬದುಕಿನ ಬಗ್ಗೆ ಅಥವಾ ಬೇರೆಯವರ ಒಂದು ಸಮಸ್ಯೆಗಳನ್ನು ಹಿಂದೆ ನಿಂತ್ಕೊಂಡು ಆಡ್ಕೊಂಡು ನಗೋದಾಗಲಿ, ಅಥವಾ ಅವ್ರ ಮನೇಲಿ ಆ ಥರ ಸಮಸ್ಯೆ, ಇವ್ರ ಮನೇಲಿ ಈ ಥರ ಸಮಸ್ಯೆ ಅಂತ ನಾವು ಇಣುಕಿ ನೋಡೋದನ್ನು ಬಿಡಬೇಕು. ನಮ್ಮ ಸಮಸ್ಯೆಗಳ ಬಗ್ಗೆ ನಾವು ಗಮನ ಹರಿಸಿದಾಗ ನಮ್ಮ ಸಮಸ್ಯೆಗಳನ್ನು ನಾವೇ ಪರಿಹರಿಸ್ಕೋಬೋದಲ್ವ? ಬೇರೆಯವರ ಸಮಸ್ಯೆಗಳನ್ನು ನೋಡ್ತಾ ಅಥವಾ ಬೇರೆಯವರ ಒಂದು ನೋವುಗಳಿಗೆ ನಾವು ನಗ್ತಾ ನಿಂತ್ಕೊಂಡ್ರೆ ನಮ್ಮ ಸಮಸ್ಯೆಗಳ ಬಗ್ಗೆ ನಮಗೆ ಯೋಚನೆ ಮಾಡೋದಕ್ಕೆ ಟೈಮ್ ಸಿಗಲ್ಲ. ಹಾಗಾಗಿ ನಮ್ಮ ಸಮಸ್ಯೆಗಳನ್ನು ನಾವು ನೋಡಿ ನಮ್ಮ ಬದುಕನ್ನು ಸುಂದರ ಮಾಡಿಕೊಳ್ಬೇಕು. ಸುಮ್ಮನೆ ನಗುವುದು ಕಷ್ಟ ಅಲ್ಲ, ಕಷ್ಟದಲ್ಲೂ ನಗುವುದು ಸುಮ್ಮನೆ ಅಲ್ಲ. ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ ಮಾತು. ಕಷ್ಟ ಏನೂ ಇಲ್ಲದೆ ಆರಾಮಾಗಿದ್ದಾಗ ನಗೋದಿಕ್ಕೂ, ತುಂಬಾ ಕಷ್ಟ ಇದ್ದಾಗ ಆ ಕಷ್ಟಗಳನ್ನೆಲ್ಲ ಕಾಣದಂತೆ ಇಟ್ಕೊಂಡು ನಗೋದಿದೆಯಲ್ಲ, ಅದು ಸಾಮಾನ್ಯ ಅಲ್ಲ. ಏನಂತೀರ? ಹಾಗಾಗಿ ನಾವು ಎಷ್ಟೇ ಕಷ್ಟ ಇದ್ದರೂ ನಗ್ತಾ ಇರಬೇಕು. ನಗ್ತಾ ಇದ್ದರೆ ಆ ಕಷ್ಟಗಳ ನೆನಪು ಅಷ್ಟು ಬರೋದಿಲ್ಲ ಅಂತ ಈ ಮಾತಿನ ಅರ್ಥ ಇದೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಅಲ್ವಾ? ಒಂಟಿಯಾಗಿ ಇರುವುದು ಉತ್ತಮ. ಅಲ್ಲಿ ಮಾತುಗಳು ಇರೋದಿಲ್ಲ, ಮನಸ್ತಾಪಗಳು ಕೂಡ. ಅರ್ಥ ಆಯ್ತಾ? ಯಾಕಂದರೆ ನಾವು ಆದಷ್ಟು ಒಂಟಿಯಾಗಿರೋದನ್ನು ಕಲಿಬೇಕು. ಒಂಟಿಯಾಗಿದ್ದರೆ ನೆಮ್ಮದಿಯಾಗಿರ್ತೇವೆ, ಆರಾಮಾಗಿ ಇರ್ತೇವೆ. ಯಾಕಂದರೆ ಬೇರೆ ಮಾತುಗಳಿಗೆ ಕಿವಿ ಕೊಡೋ ಅವಶ್ಯಕತೆ ಇರಲ್ಲ, ಅಥವಾ ನಮ್ಮ ಮಾತುಗಳಿಗೆ ಬೇರೆಯವರು ಬೇಜಾರಾಗೋ ಅವಶ್ಯಕತೆಯೂ ಇರೋದಿಲ್ಲ, ಬೇರೆಯವರ ಮಾತುಗಳಿಗೆ ನಾವು ಬೇಜಾರಾಗೋದು ಅವಶ್ಯಕತೆ ಇರೋಲ್ಲ. ಹಾಗಾಗಿ ಆಗಾಗ ಮಾತ್ರ ಸಿಕ್ಕಿದವ್ರನ್ನ ಮಾತಾಡಿಸ್ಕೊಂಡು ಉಳಿದಂತೆ ನಮ್ಮೊಂದಿಗೆ ನಾವು ಸಮಯವನ್ನು ಕಳೆಯೋದು ತುಂಬ ಒಳ್ಳೆಯದು ಅಂತ ಈ ಸಾಲುಗಳ ಅರ್ಥ. ನಿಯತ್ತಾಗಿ ಬದುಕುವವರಿಗೆ ಬದುಕೇ ಮೋಸ ಮಾಡಿಬಿಡುತ್ತೆ. ನಿಜ ಅಲ್ವಾ ಈ ಸಾಲು? ಯಾಕಂದರೆ ತುಂಬಾ ನಿಯತ್ತಾಗಿರ್ತೇವೆ, ಆದರೂ ಸಹ ತುಂಬ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಎಲ್ಲರಿಗೂ ಇದು ಅನಿಸೇ ಅನಿಸಿರುತ್ತೆ, ಅಯ್ಯೋ ನಿಯತ್ತಾಗಿರೋದೇ ತಪ್ಪಾ, ಎಂತೆಂಥವ್ರು ಹೆಂಗೆಂಗೋ ಜೀವನ ಮಾಡ್ತಾಯಿದ್ದಾರೆ, ಅವ್ರಿಗೇನು ಕಷ್ಟನೇ ಬರ್ತಾಯಿಲ್ಲ. ನಿಜ, ಅವ್ರಿಗೂ ಕಷ್ಟ ಇರುತ್ತೆ, ಬಟ್ ಅವ್ರು ಏನಂದರೆ ನಿಯತ್ತಿರಲ್ವಲ್ಲ, ಹಾಗಾಗಿ ಅವರು ತೋರಿಸ್ಕೊಳ್ತಾರಲ್ಲ. ಆದರೆ ನಾವು ನಿಯತ್ತಿರೋದ್ರಿಂದ ತುಂಬ ಕಷ್ಟ ಬರ್ತಾ ಇರುತ್ತೆ. ಹಾಗಂತ ನಾವು ನಿಯತ್ತು ಬಿಟ್ಟು ಬದುಕೋದು ತಪ್ಪು. ನಿಯತ್ತಾಗಿ ಇರಬೇಕು ಯಾವುದಕ್ಕೆ ಆಗಲಿ. ಮುಂದೆ ಒಂದಿನ ಒಳ್ಳೆಯದಾಗುತ್ತೆ ಅನ್ನೋ ಭರವಸೆಯಿಂದನೂ ನಾವು ನಿಯತ್ತಾಗಿರಬೇಕು. ನಿಯತ್ತೇ ನಮ್ಮ ಸ್ವತ್ತಾಗಿರಬೇಕು.
ಬದುಕಲ್ಲಿ ಸಿಕ್ಕಿರೋದ್ರಲ್ಲಿ ಖುಷಿ ಪಡೋದನ್ನು ಕಲಿಯಿರಿ. ಹಣ, ಸಂಪತ್ತು, ಗೌರವ ಜಾಸ್ತಿ ಆದಷ್ಟು ನೆಮ್ಮದಿ ಕಡಿಮೆ ಆಗುತ್ತದೆ ಅಂತ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದ್ದಾರೆ. ಇದು ನಿಜ ಅಲ್ವಾ ಸ್ನೇಹಿತರೆ? ಇರೋದ್ರಲ್ಲಿ ನಾವು ಖುಷಿ ಪಡಬೇಕು. ಅವರು ನೋಡಿ ಅವರು ಹಂಗಿದ್ದಾರೆ ಅಥವಾ ತುಂಬ ಶ್ರೀಮಂತರಿದ್ದವರು ತುಂಬ ಆರಾಮಾಗಿದ್ದಾರೆ ಅಂತಲ್ಲ, ತುಂಬ ದುಡ್ಡಿರೋರು ಅವರದೇ ಆದ ಸಮಸ್ಯೆಗಳಿಂದ ನೆಮ್ಮದಿ ಇಲ್ಲದೆ ಬದುಕ್ತಾ ಇರ್ತಾರೆ. ಅದನ್ನು ಅವರು ತೋರಿಸ್ಕೊಳ್ಳಲ್ಲ. ಹಾಗಾಗಿ ನಾವು ಇರೋದ್ರಲ್ಲೇ ಖುಷಿ ಪಡಬೇಕು, ಖುಷಿಯಾಗಿರಬೇಕು. ಏನಂತೀರಾ?